ಬೆಳಗಾವಿಯಲ್ಲಿ ಗಣೇಶ ಚತುರ್ಥಿ ಯಾವಾಗಲೂ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಪ್ರಸಿದ್ಧ. ಪೂನಾ ಬಿಟ್ಟರೆ ನೆಕ್ಸ್ಟ್ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಣೇಶನು ಕೂಡ್ತಾರೆ, ಜನರು ಸಹ ಅದು ಭಾಳ ಸ್ವೀಕಾರ ಮಾಡ್ತಾರೆ. ಆವತ್ತು ಸಾವಿರಾರು ಜನ ಬರ್ತಾರೆ ಗಣಪತಿ ನೋಡೋದಕ್ಕೆ. ಆದರೆ ಸಾವಿರಾರು ಜನ ಬರ್ತಾರೆ ಅಂತ ತಿಳ್ಕೊಂಡು ಸಾರ್ವಜನಿಕರ ಹಣವನ್ನು ವೆಚ್ಚ ಮಾಡಿ ಅವರಿಗೆ ಊಟದ ವ್ಯವಸ್ಥೆ ಮಾಡುವುದು ಯಾವ ಒಂದು ಪದ್ಧತಿ ಇದು? ಅಂದರೆ ಯಾವ ವ್ಯವಸ್ಥೆ ಮಾಡ್ತೀರಿ, ಎಲ್ಲಿ ಅಂತ ಮಾಡ್ತೀರಾ? ಮಧ್ಯಾಹ್ನ ಪ್ರಾರಂಭ ಆಗ್ತದೆ, ರಾತ್ರಿ ಗಣಪತಿ ನೋಡ್ತಿರ್ತಾರೆ ಅವರು. ಗಣಪತಿ ನೋಡ್ಬೇಕಾದಾಗ ಊಟ ಮಾಡ್ತಕ್ಕಂಥದ್ದು ಏನಿರ್ತದೆ? ಮತ್ತು ಈ ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಇದೊಂದು ಸ್ವಾಯತ್ತತೆ ಹೊಂದಿರತಕ್ಕಂಥ ಸಂಸ್ಥೆ, ಆಟೋನಮಸ್ ಬಾಡಿ. ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ತೆರಿಗೆಗಳ ಮೂಲಗಳಿರ್ತವೆ, ಸರ್ಕಾರದ ಆದಾಯ ಸಹಾಯಧನ ಬರ್ತದೆ. ಇದೆಲ್ಲವೂ ಸಾರ್ವಜನಿಕರ ಹಣ. ಈ ಸಾರ್ವಜನಿಕರ ಹಣವನ್ನು ನಾವು ಒಂದೇ ರೂಪಾಯಿ ಖರ್ಚು ಮಾಡಬೇಕಾದ್ರೆ, ಯಾಕಂದರೆ ನಾನು ವಿಧಾನ ಪರಿಷತ್ತಿನಲ್ಲಿ ಇರೋದಕ್ಕಾಗಿ ಹೇಳ್ತೇನೆ, ರಾಜ್ಯ ಸರ್ಕಾರವಾಗಿರ್ಬೋದು, ಕೇಂದ್ರ ಸರ್ಕಾರವಾಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಯಾವುದೇ ಒಂದು ರೂಪಾಯಿ ಖರ್ಚು ಮಾಡಬೇಕಾದರೆ ಆ ಒಂದು ಕೌನ್ಸಿಲ್ ಆಗಿರ್ಬೋದು ಅಥವಾ ವಿಧಾನಸಭೆ ಅಲ್ಲಿ ಮಂಜೂರಿ ತಗೋಬೇಕಾಗ್ತದೆ, ಅನುಮತಿ ತಗೋಬೇಕಾಗ್ತದೆ. ಅದು ಮಂಜೂರಿ ತಗೊಳ್ಳದೆ ಯಾವುದೇ ರೀತಿಯಕ್ಕಂಥ ಹಣ ಖರ್ಚು ಮಾಡೋದಕ್ಕೆ ಬರೋದಿಲ್ಲ. ಕೊಂಗಾಲಿಯವರಾಗಿರ್ಬೋದು, ಇನ್ನು ನಮ್ಮ ಗೌರವಾನ್ವಿತ ಸದಸ್ಯರು ಮಾತನಾಡಿದಂತೆ ನಾಳೆ ಯಾರಾದರೂ ಕೇಳಿ, ಯಾರೂ ಕೇಳೋದಿಲ್ಲ, ನಾಳೆ ಆಡಿಟ್ ಅಬ್ಜೆಕ್ಷನ್ ಬರ್ತದೆ. ಇಲ್ಲಿ ಆಡಿಟ್ದವ್ರು ಅಬ್ಜೆಕ್ಷನ್ ಮಾಡ್ತಾರೆ. ಯಾಕಂದ್ರೆ ನೀವು ಬಜೆಟ್ನಲ್ಲಿ ಹಾಕೋಬೇಕು, ಬಜೆಟಲ್ಲಿ ಅಪ್ರೂವ್ ಆಗಬೇಕು. ಒಂದು, ನಾಳೆ ಮುಸ್ಲಿಂ ಬಾಂಧವರ ಒಂದು ಕಾರ್ಯಕ್ರಮ ಬರ್ತದೆ, ರಂಜಾನ್ ಆಗಿರ್ಬೋದು, ಈದ್ ಆಗಿರ್ಬೋದು, ಆವಾಗ ನಮಗೂ ಅರೇಂಜ್ ಮಾಡ್ರಿ ಅಂತ ಹೇಳ್ತಾರೆ, ಅಥವಾ ಇನ್ನೊಂದು ಸಮಾಜದವ್ರು ಹೇಳ್ತಾರೆ. ಈ ರೀತಿ ಮಾಡ್ತಾ ಹೋದರೆ ಇಲ್ಲಿ ಬೆಳಗಾವಿ ಒಂದು ಕಾಲದಲ್ಲಿ ಬಹಳ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಇದು. ನಾನು ಬೆಳಗಾವಿ ನಗರದಲ್ಲಿ 29ನೇ ವರ್ಷ ನಾನು ಇರ್ತಿರೋದು. ಇವತ್ತು ಬೆಳಗಾವಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ನೋಡಿದ್ರೆ I feel very pathetic, ಭಾಳ ಕೆಟ್ಟ ಅನ್ನಿಸ್ತದೆ ನನಗೆ. ಯಾರೋ ತಗ್ಗು ಹೊಡೆದಿರ್ತಾರೆ, ಅಲ್ಲಿ ಮಣ್ಣು ಮುಚ್ಚೋಗಿರ್ತಾರೆ ಯಾರು ಇವರು BSNL ಅವರು. ಆಮೇಲೆ 8 ದಿವಸ ಆಗಿಲ್ಲ, ಬೆಳಗಾವಿ ಮಳೆ ಬಂದಮೇಲೆ ಇಷ್ಟು ತಗ್ಗು ಬಿಡುತ್ತದೆ, ಜನ ಅದನ್ನೇ ಓಡಾಡ್ತಿರ್ತಾರೆ. ಎಲ್ಲ ಕಡೆಗೆ ಕಸ ಹಾಕಿದ್ದಾರೆ. ನಾನಿಲ್ಲಿ ಪ್ರತಿದಿನ ಬರಬೇಕಾದಾಗ ನೋಡ್ತೀನಿ, KLE ಪಕ್ಕದಲ್ಲಿ, KLE ಸರ್ಕಾರದ ಮುಂದೆ ಹೋಗಿದ ಮೇಲೆ ಕೊಲ್ಲಾಪುರ ಹೋಗುವಾಗ ಅದರಲ್ಲಿ ಒಂದು ಸರ್ವಿಸ್ ರೋಡ್ ಆಗ್ತದೆ, ಅಲ್ಲೆಲ್ಲ ಕಸ ಹಾಕಿದ್ದಾರೆ, ಗುಡ್ಡಗಟ್ಟಲೆ ಹಾಕಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ಆಸ್ಪತ್ರೆ ಇದೆ, ಮತ್ತು ನಮ್ದು ICMR ಇದೆ. ಸಾರ್ವಜನಿಕರ ಮೇಲೆ ಯಾವ ರೀತಿಯ ಪರಿಣಾಮ ಬೀಳ್ತದೆ?
ನಾವು ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ದುಡ್ಡಿಲ್ಲ, ನಮಗೆ ಇಷ್ಟು ದುಡ್ಡು ಬೇಕಂತೂ ನಮ್ಮ ಗೌರವಾನ್ವಿತ ಸದಸ್ಯರು ಚರ್ಚೆ ಮಾಡಬೇಕಾದಾಗ ಅನಾವಶ್ಯಕವಾಗಿ ಖರ್ಚು ಮಾಡೋದು ಅಷ್ಟು ಸರಿಯಲ್ಲ. ಮತ್ತು ಈ ವಿಷಯದಲ್ಲಿ DC ಅವರು ನಿರ್ಧಾರ ತಗೊಳ್ಳೋದು ಅಷ್ಟು ಸಮಂಜಸ ಅಲ್ಲ. ಕಮಿಷನರ್ ಇದ್ದಾರೆ, ತಾವು ಮೇಯರ್ ಇದ್ದೀರಿ, ಉಪ ಮೇಯರ್ ಇದ್ದೀರಿ, ಇಲ್ಲಿರ್ತಕ್ಕಂಥ 58 ಸದಸ್ಯರು ಪ್ಲಸ್ ಸದಸ್ಯರು ಇಲ್ಲಿದ್ದಾರೆ. ಅದೆಲ್ಲವನ್ನು ಚರ್ಚೆ ಮಾಡಿ ನಂತರ ನಿರ್ಧಾರ ತಗೊಳ್ಬೇಕಾಗ್ತದೆ. ಸ್ವತಂತ್ರವಾಗಿ ಘೋಷಣೆ ಮಾಡ್ತಕ್ಕಂಥ ಒಂದು ಅಧಿಕಾರ ಯಾರಿಗೂ ಇರೋದಿಲ್ಲ. ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ ಅಂದರೆ ಅವ್ರಿಗೆ ಆಗಿರ್ತಕ್ಕಂಥ ತಪ್ಪು ಅವರಿಗೆ ಅರಿವಾಗಿದೆ, ಹೇಳಿಕೆ ಕೊಟ್ಟಿದ್ದು ತಪ್ಪು ಅರಿವಾಗಿದೆ. ಹಾಗಾಗಿ ನಾವು ಯಾವುದೇ ಇಲ್ಲಿ ಮಹಾನಗರ ಪಾಲಿಕೆ ತನ್ನ ಸ್ವಾಯತ್ತತೆ ಬಿಟ್ಟುಕೊಡಬಾರ್ದು. ಯಾಕಂದ್ರೆ ಇದು ಡೆಮೋಕ್ರಸಿಯಲ್ಲಿ ಇರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ಅಂಗ. ಸಂವಿಧಾನಾತ್ಮಕವಾಗಿ ನಡಿಬೇಕೆಲ್ಲ ಚಟುವಟಿಕೆಗಳು. ಸಂವಿಧಾನಾತ್ಮಕ ಅಂತಂದ್ರೆ ಜನರ ಆಶೋತ್ತರಗಳಿಗೆ ಏನು ಸ್ಪಂದಿಸಬೇಕಾಗ್ತದಲ್ಲ, ಅವರಿಂದ ಆಯ್ಕೆಗೊಂಡಿರ್ತಕ್ಕಂಥ ಈ ಎಲ್ಲ ಸದಸ್ಯರು ಮತ್ತು ತಮ್ಮಿಂದ ಹಾಗೆ ಇಲ್ಲಿರ್ತಕ್ಕಂಥ ಕಮಿಷನರ್ ಅವರ ಒಂದು ಪರವಾನಗಿ ಇಲ್ಲದೆ ನಾವು ಯಾರು ಏನೂ ಮಾಡೋಕ್ಕೆ ಬರೋದೇ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಸ್ವಲ್ಪ ಕಟ್ಟುನಿಟ್ಟಾಗಿ ತಾವು ಒಂದು ಜಿಲ್ಲಾಧಿಕಾರಿಗಳು ಈಗ ನಿಮ್ಮಿಂದ ಹೇಳಿಕೆ ಬಂತು, ಇದು ಒಂದು ಸ್ವಾಯತ್ತತೆ ಹೊಂದಿರತಕ್ಕಂಥ ಇದು, ತಾವು ಏನೇ ನಿರ್ಧಾರ ತಗೊಳ್ಬೇಕಾದ್ರೆ ನಮ್ಮನ್ನು ಕರೆದು ವಿಶ್ವಾಸಕ್ಕೆ ತೆಗೆದುಕೊಂಡು ತಾವು ನಿರ್ಧಾರ ತಗೊಳ್ಬೇಕಾಗುತ್ತದೆ. ತಾವು DC ಇದ್ದೀರಾ, ಅದಕ್ಕೆ ನಾವು ಗೌರವ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೆ ನಾವು ಗೌರವ ಕೊಡ್ತೀವಿ, ಎರಡು ಮಾತಿಲ್ಲ. ಹಾಗಂತ ತಿಳ್ಕೊಂಡು ಅವರ ಅಧಿಕಾರ ಈ ಒಂದು ಸ್ವಾಯತ್ತತೆ ಹೊಂದಿರತಕ್ಕಂಥ ಸಂಸ್ಥೆ ಮೇಲೆ ಇಂಪೋಸ್ ಮಾಡೋಕ್ಕೆ ಆಗೋದಿಲ್ಲ, ಬರಬಾರ್ದು. ಅದು ತಾವು ಒಂದು ಸಾರಿ ಚರ್ಚೆ ಮಾಡಿ ಮನವರಿಕೆ ಮಾಡಿ ನಿರ್ಧಾರ ತಗೋದು ಒಳ್ಳೆಯದು ಅಂತ ಹೇಳ್ತಾನೆ. ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ನಾನು ಸಹ ಅದಕ್ಕೆ ಧ್ವನಿಗೂಡಿಸಿ ಅಂತೇಳಿ ನನ್ನ ಒಂದು ಸಲಹೆ ಮಾತ್ರ ತಮ್ಮಲ್ಲಿ ಮಂಡಿಸ್ತಾ ಇದ್ದೇನೆ.
ಪೂಜ್ಯ ಮಹಾಪೌರ್ ಸರ್, ಪೂಜ್ಯ ಮಹಾಪೌರ್.